ಹೋಗು, ನೋಡ್ಬೇಡ ಬಿಡು.
ಏನಿಲ್ಲ ಬಿಡು, ನೋಡಿದ್ರೆ ಏನು ಆಗಲ್ಲ ಕಣ. ಜೇಕವ ಒಂದು ನುಂಗಿ ಸವ ಏನೂ ಇಲ್ಲ. ಏ
ಒಂದ್ ಅವಳು ನುಂಗ್ದಾಳ ಪ್ರಸತ, ನೀನ್ ಆಡ್ತಿದ್ದಲ್ಲ ಲೂಸ್ ನನ್ ಮಗನ ಕಡೆ.
ನಮಸ್ಕಾರ, welcome back to my YouTube channel guys. ನಾನು ಇವತ್ತು ಆರೂವರೆಗೆ ಎದ್ದೆ. ಆದರೆ ಬೇಜಾರಾಯ್ತಿರೋ ವಿಷಯ ಏನು ಅಂದರೆ, ಎಂಟು ಗಂಟೆಗೆ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆರೂವರೆಗೆ ವೀಡಿಯೋ ಸ್ಟಾರ್ಟ್ ಮಾಡಬೇಕು ಅಂತ ಎದ್ದೆ, ಆದರೆ ಅದು ಆನಿಲ್ಲ.
ಆಯಿತು, ಆಮೇಲೆ?
ಗೈಸ್, ನಮ್ಮ ತಂಗಿ ನೋಡಿ ನೆಮ್ಮದೇ ಮನ್ಗಳ ಎಂಟು ಗಂಟೆ ಆದರು. ಎದ್ದೇಳಿಸ್ತೀನಿ, ಎದ್ದೇಳು ಅಂತ. ನೀ ಎದ್ದೇಳು. ಗೈಸ್, ನಿಜ ಇವಾಗ ಬೈಕತ್ತೆ ಇರ್ತಾಳೆ ಹೇಳು. ನನ್ನ ಮಕ್ಳು ನನಗೆ ನಿದ್ದೆ ಮಾಡೋಕ್ಕೂ ಬಿಡೋಲ್ಲ. ಐ ಹಂಗೆ ನೆಮ್ಮದಿಯಾಗಿ ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಗಂಟೆ ಮನಿಕೋಬೇಕು. ಎಂಟು ಗಂಟೆ ಅಲ್ಲ, ಹತ್ತು ಗಂಟೆ ಗಂಟೆನೂ ಮನಿಕತ್ತಾಳೆ ಅವಳು. ಏಳಿಸ್ತವ್ರೆ ಹೆಂಗ ಮನಿಕಳಂದ್ರೆ ನನ್ನ ಮಕ್ಳಿಗೆ ಎಂಟು ಗಂಟೆಗೆ ಎದ್ದೇಳಿಸ್ತಾರಲ್ಲ ಅಂತ ಬೈಕತ್ತಿರ್ತಾಳೆ ಪಕ್ಕ. ಗೈಸ್, ಮತ್ತೆ ನನ್ನ ಕೆಲಸ ಏನು ಅಂದರೆ, ಇಲ್ಲಿಗೆ ಈ ಬಾಕ್ಸ್ಗೆ ಈ ಅಕ್ಕಿ ತೆಗೆದು ನಾನೇ ಸುರಿಬೇಕು. ನಮ್ಮ ಮನೇಲಿ ನಮ್ಮ ಅಪ್ಪನ ಕೈಲೂ ಆಗಲ್ಲ, ನಮ್ಮ ಅವನ ಕೈಲೂ ಆಗಲ್ಲ. ಇಂಥ ಕೆಲಸ ಎಲ್ಲ ನಾನೇ ಮಾಡ್ಕೊಡ್ಬೇಕು. ಮತ್ತೆ ಗೈಸ್ ನೋಡಿ, ಎಲ್ಲನೂ ಯಾವ ಥರ ಬಿಸಾಕೋರೆ. ಆ ಕ್ಯಾನು ಅದು ಇದು ಎಲ್ಲ ನೀಟಾಗಿ ಮಡಿಕೋಬೇಕು ಅಂತ ಅವ್ರು ನಾನು ಅವ್ರ ಮನ್ಸಲ್ಲಿ ಬರೋದೇ ಇಲ್ವೇನೋ ಅದಂತೂ ಗೊತ್ತಿಲ್ಲ. ಇವ್ರಿಗೆ ಮೋಸ್ಟ್ಲಿ ಈ ಥರ ಮಡಿಕಂದ್ರೇನೆ ಅವ್ರಿಗೆ ನೀಟು ಅನ್ಸುತ್ತೆ ಮೋಸ್ಟ್ಲಿ. ಮತ್ತೆ ಗೈಸ್, ಇವಾಗ ತಡ ಮಾಡ್ದೇನೆ ಈ ಬಾಕ್ಸ್ಗೆ ಅಕ್ಕಿ ಸುರಿದ್ಬಿಟ್ಟು ಆಮೇಲೆ ವಿಡಿಯೋ ವಿಡಿಯೋ ಮಾಡ್ತೀನಿ. ಯಾಕಂದರೆ ನಾನು ಬೇರೆಯವ್ರ ಕೈಲಿ ಮೊಬೈಲ್ ಕೊಂಡು ನನಗೆ ಯಾರೂ ಸಪೋರ್ಟ್ ಇಲ್ಲ ವೀಡಿಯೋ ಹಿಡಿಯೋರು. ನಾನೇ ವೀಡಿಯೋ ಹಿಡ್ಕೋಬೇಕು ಮತ್ತು ನಾನೇ ಕೆಲಸನೂ ಮಾಡ್ಕೋಬೇಕು. ಗೈಸ್, ನಮ್ಮಪ್ಪ ಏನೋ ಹೇಳ್ತಾ ಇದ್ದೆ ನನ್ನ ತಂಗಿಗೆ, ಇದೇನು ಅಂತ ನನಗೆ ಗೊತ್ತಾಯ್ತಿಲ್ಲ, ಏನು ಕೇಳ್ತೀನಿ. ಹುಣ್ಸೆ ಹುಣ್ಸೆಹಣ್ಣು. ಓಕೆ, ಸಾಂಬಾರ್ಗೆ ಹುಣ್ಸೆಹಣ್ಣು ಬಿಡ್ಬೇಕು ಎದ್ದಳು ಅಂತ ಏನೋ ಹೇಳ್ತೈತೆ. ಹುಣ್ಸೆಹಣ್ಣು ಎಲ್ಲಿ ಅಂತ ಏನೋ ಕೇಳ್ತೈತೆ. ಹುಣ್ಸೆಹಣ್ಣು ಎಲ್ಲಿರ್ಬೋದೇನೋ. ಹುಳ್ಳಿಕಾಳು, ಹುಳ್ಳಿಕಾಳು ಹೌದು ಗೈಸ್, ಹುಣ್ಸೆಹಣ್ಣು ಎಲ್ಲಿರುತ್ತೆ ಅಂತ ನಮ್ಮ ಅವ್ವಂಗೆ ಗೊತ್ತು. ಅದಕ್ಕೆ ನಮ್ಮ ಅವ್ವನ್ ಕೇಳು ಅಂತ ಹೇಳಿದೀನಿ ನಮ್ಮ ಅಪ್ಪಂಗೆ. ಮತ್ತೆ ಗೈಸ್, ಬಾಕ್ಸ್ಗೆ ಅಕ್ಕಿ ಸುರಿದು ಮಡಗಿದ್ದೀನಿ. ನಮ್ಮ ತಾಯಿ ಯಾವಾಗಲೂ ಬ ಬೋಯ್ತಿತ್ತು ಸುಮಾರು ದಿವಸದಿಂದ, ಅಕ್ಕಿನೂ ಹಾಕೊಡಲ್ಲ, ಅಕ್ಕಿನೂ ಸುರಿದು ಕೊಡಲ್ಲ ಬಾಕ್ಸ್ಗೆ ಅಂತ. ಅದಕ್ಕೆ ಸುರಿದೆ. ಮತ್ತೆ ಗೈಸ್, ಸಾಂಬಾರು ಕುದೀತೈತೆ ಕೊತ್ತ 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 ಕೊತ್ತನ. ಇದಕ್ಕೆ ಹುಣ್ಸೆ ಹುಳಿ ಬಿಡ್ಬೇಕು ಅನ್ಸುತ್ತೆ. ಅದಕ್ಕೆ ನಮ್ಮ ಅಪ್ಪ ಹುಣ್ಸೆ ಹುಳಿ ಕೇಳ್ತಿದ್ದು ಬಿಡು ಅಂತ ನನ್ನ ತಂಗಿಗ. ನನ್ನ ತಂಗಿಗೂ ಅಡುಗೆ ಕಲ್ತ್ಕೋಬೇಕು, ಕಳಿಸ್ಬೇಕು. ಏನು ಕಲ್ತ್ಕೊಳ್ಳಲ್ಲ ಅವಳು.
ಅವಳು ನನ್ನ ತಂಗಿ ಒಬ್ಳು ಮನೆ ಕೆಲಸ ಮಾಡ್ಕೊಟ್ರೆ ನನ್ನ ತಂಗಿಗೆ ನಮ್ಮ ಅವ್ವಂಗೆ ಎಷ್ಟೋ ಸಪೋರ್ಟ್ ಆಯ್ತದೆ ಗೈಸ್. ಆದರೆ ನನ್ನ ತಂಗಿ ಕೆಲಸ ಮಾಡ್ಕೊಡಲ್ಲ, ಅದರಿಂದ ನಮ್ಮ ತಾಯಿಗೆ ಕಷ್ಟ ಆಯ್ತದೆ. ಇವಳಿಗೆ ನನ್ಗೆ ಹೇಳೋಕ್ಕೂ ಬರಲ್ಲ. ಇವಳಿಗೆ ಹೇಳ್ತೀನಿ, ಆದಷ್ಟು ಕೈ ಆಕ್ಷನ್ ಮಾಡಿ ತೋರಿಸ್ತೀನಿ. ಬಟ್ ಅವಳು ಅವಳಿಗೆ ಅದೇನು ನಾನು ಮಾಡ ನಾನು ಹೇಳೋದು ಅವಳಿಗೆ ಅರ್ಥ ಆಯ್ತದೋ ಆಗಲೋ ಗೊತ್ತಿಲ್ಲ. ನೋಡಿ ಗೈಸ್, ತಿರ್ಗು ಮನೆ ಕಣ್ಣು ಎದ್ದೇಳ್ಸಿನಿ, ತಿರ್ಗೋ ಕಣ್ಣು ಮುಚ್ಚಲ್ದು. ನೋಡಿ ಇಲ್ಲೆಲ್ಲ ಬಿದ್ದೈತೆ, ಎಲ್ಲನೂ ಎತ್ ಮಡ್ಗ್ಬೇಕು ಅನ್ನೋ ಜ್ಞಾನ ಇವ್ರಿಗೂ ಇಲ್ಲ. ಇದನ್ನ ಎಲ್ಲೆಲ್ಲಿ ಎತ್ ಮಡ್ಗ್ಬೇಕು ಅನ್ನೋದು ನನಗೂ ಗೊತ್ತಾಯ್ತಿಲ್ಲ. ಇವಳಂತೂ ಎದ್ದೇಳ್ತಾನೆ ಇಲ್ಲ. ಎದ್ದೇಳ ಮೇಕ ಅವಳಿಗೊಂಥರ ಇದಾಯ್ತು ಇದು. ಹ್ಮ್ ಗೈಸ್, ಇವೆಲ್ಲ ಹೆಂಗ್ ಎತ್ ಮಡ್ಗೋದು ಅನ್ನೋದು ಗೊತ್ತಾಯ್ತಿಲ್ಲ ಗೈಸ್. ಅದಕ್ಕಿಂತ ಇದು ಇದು ನೋಡಿ ಯಾವ ಥರ ಬಿದ್ದೈತೆ. ಹೆಂಗಾರ ಮಾಡಿ ಎತ್ ಮಡಗ್ತೀನಿ ಗೈಸ್. ಎತ್ ಮಡಗಿ ಒಂತ ಕ್ಲೀನ್ ಕ್ಲೀನ್ ಮಾಡ್ತೀನಿ. ನೆಕ್ಸ್ಟ್ ನಮ್ಮ ಮನೇಲಿ ನೋಡಿ ಅಂಡೆ ಅಂಡೆ ಅಂತಾರ ಇದು ಹೆಂಗದ ಹಂಗೆ ಮಾಡ್ಬಿಟ್ಟು ಅವಾಗ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ. ಎತ್ ಮಡಗ್ಬಿಟ್ಟು ತಿರುಗುವೆ ಅಂತಾರಲ್ಲ, ಅವಾಗ ನಾವು ಎತ್ ಮಡಗಿದ್ದು ವೇಸ್ಟ್ ಅನ್ಸ್ಬಿಡ್ತದೆ ಗೈಸ್. ಇದೆಲ್ಲನೂ ಕ್ಲೀನ್ ಮಾಡ್ಬಿಟ್ಟು ಆಮೇಲೆ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಗೈಸ್. ನೋಡಿ ನಾನು ಇಲ್ಲಿ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ, ಆದ್ರೆ ನನ್ನ ತಂಗಿ ಎದೇಳ್ಸಿದ್ರು ಎದೇಳ್ದೇ ಹೆಂಗ ಮನ್ಗಿದ ಜಾಗದಲ್ಲೇ ಮನಿಕತ್ತಾವಳೆ. ಎದ್ದು ನಮ್ಮ ಅಣ್ಣ ಕೆಲಸ ಮಾಡ್ತಾವನ, ಒಂಚೂರು ಕೆಲಸ ಮಾಡ್ಕೊಡೋ ಅನ್ನೋ ಪರಿಜ್ಞಾನನೇ ಇಲ್ಲ ನನ್ನ ತಂಗಿಗೆ. ಏನು ಮಾಡೋಕ್ಕಾಗಲ್ಲ, ಅವಳಿಗೆ ಗೊತ್ತಾಗೋದೇ ಇಲ್ವಲ್ಲ ಅದೆಲ್ಲ ತಿಳ್ಕೊಳಕ್ಕೆ. ಅವಳಿಗೂ ಕಿ ಮಾತು ಕಿವಿ ಎಲ್ಲ ಕೇಳಿಸಿದ್ರೆ ಅವಳಿಗೂ ಅರ್ಥ ಆಗೋದು, ಏನು ಕೇಳಿಸಲ್ವಲ್ಲ ಅದಕ್ಕೆ ಅರ್ಥ ಆಯ್ತಲ್ಲ ಗೈಸ್. ಎಲ್ಲ ಇಲ್ಲಿ ನೋಡಿ ಮ್ಯಾಟ್ ಎಷ್ಟೈತೆ ನಮ್ಮಲ್ಲಿ, ಮೂರು ಮ್ಯಾಟ್ ಐತೆ. ಮೂರು ಮ್ಯಾಟು ತಗೋಗಿ ಆ ಮೂಲೆಯಲ್ಲಿ ಎಸ್ಬಿಟ್ಟು ಆ ಮ್ಯಾಟ್ಗಳಿಲ್ಲ ಅಂತ ಪರದಾಡೋದು ನಮ್ಮನೇಲಿ. ಒಂತಕ್ಕೆ ಎತ್ತಿ ಎತ್ತಿ ಕಟ್ಟಿ ಮಡಿಕೊಳ್ಳೋ ಅನ್ನೋದು ಇದೇ ಇಲ್ಲ. ನಿಂಗೆ ಕ್ಲೀನ್ ಮಾಡಿದ್ರು ನಮಗೆ ಬಂದು ಬೈತಾರೆ, ನೀನು ಯಾಕೆ ಕ್ಲೀನ್ ಮಾಡಕ್ ಹೋಗಿದೆ ಅಂತ. ಹಾಂ ಮತ್ತು ಗೈಸ್ ಇದೆಲ್ಲ ಕ್ಲೀನ್ ಮಾಡ್ಬಿಟ್ಟು ಆಮೇಲೆ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಕೆಲ್ಸಕ್ಕೆ ರೆಡಿಯಾಗಿ ಹೋಗ್ಬೇಕು, ನಾಷ್ಟ ಮಾಡ್ಕೊಂಡು. ಮೊದಲು ಕ್ಲೀನ್ ಮಾಡ್ಬಿಡ್ತೀನಿ ಗೈಸ್. ಗೈಸ್ ಮತ್ತೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ಎಲ್ಲನೂ ನನಗೆ ಎಷ್ಟು ಆಯ್ತದೋ ಎಷ್ಟು ಮಡ್ಗಕ್ಕಾಯ್ತದೋ ಅಷ್ಟು ಎಲ್ಲನೂ ನೀಟಾಗಿ ಮಡಗಿದ್ದೀನಿ. ಮೊದಲು ಎಲ್ಲ ಫುಲ್ಲು ಕಸ ಎಲ್ಲ ಅಂಟ್ಕೊಂಡು ಇದಾಗಿತ್ತು, ಮ್ಯಾಟ್ಗಳೆಲ್ಲ ಒಂತೋಗಿ ಹಾಕಿದ್ದೀನಿ. ಮತ್ತು ಸೌದ ಇದು ಮೊದಲೇ ವಿಡಿಯೋದಲ್ಲಿ ನೋಡಿದಾಗ ಹೆಂಗಿತ್ತು ಎಲ್ಲನೂ ಕಟ್ ಮಾಡಿ ಇದನ್ನು ನೀಟಾಗಿ ಒಂದು ಓದ್ತಿದ್ದೀನಿ. ಮತ್ತು ಚೀಲಗಳೆಲ್ಲನೂ ಒಂತೋಕೆ ಹಾಕಿ ಅದು ಇದು ಎಲ್ಲ ಸೌದೆಗಳೆಲ್ಲ ಒಂತೋಕೆ ಹಾಕಿ ಕವರ್ಗಳೆಲ್ಲನೂ ಅಲ್ಲಿಗೆ ಹಾಕಿ ಎಲ್ಲನೂ ನೀಟಾಗಿ ಒಂತ ಮಡಗಿದ್ದೀನಿ ಗೈಸ್. ಮತ್ತು ಟೈಮ್ ಕೂಡ ಕೆಲಸಕ್ಕೆ ಆಯಿತು, ಎಂಟು ಎಂಟು ಇಪ್ಪತ್ತಾಯಿತು. ನನ್ನ ತಂಗಿ ನೋಡಿ ಅಷ್ಟು ಕೆಲಸ ಎಲ್ಲ ಮುಗಿಸಿದ್ರು, ಮತ್ತು ಇನ್ನೂ ಹಂಗೆ ಮಲ್ಗೋಳೆ ನೋಡಿ. ಇಲ್ಲಿ ಎಲ್ಲ ಬಿದ್ದವೆ ಈ ಕಡೆ ಎಲ್ಲ, ಆದರೆ ಅವಳಿಗೆ ಅದು ಜ್ಞಾನ ಆಯ್ತಾ ಇಲ್ಲ. ಮತ್ತು ಎದ್ದೇಳು ಅಂತೀನಿ, ನೋಡೋದ ಏನು ಇದು ಮಾಡ್ದಳು, ಎದ್ದೇಳು ಮೇಕ.
ಎದ್ದೇಳ್ತಾ ಇಲ್ಲ ಯಾಕೋ ಕಣೆ ಅವಳು ಕರೆಕ್ಟಾಗಿ. ಅವಳು ಎದ್ದೇಳೋದೇ ಎಂಟು ಗಂಟೆ ಒಂಬತ್ತು ಗಂಟೆ ಮೇಲೆ. ಅವಳು ಎಲ್ಲಿಗೆ ಹೋಗ್ಬೇಕಾಯ್ತು ಅಂದ್ಬಿಟ್ಟು ನಮ್ಮ ಮನೆಯವರು ಕೂಡ ಎದ್ದೇಳ್ಸಲ್ಲ. ಕೆಲಸ ಮಾಡ್ತಾಳೆ, ಪಾತ್ರೆ ಗೀತ್ರೆ ಎಲ್ಲ ತೊಳಿತಾಳೆ ಹೇಳಿದ್ರೆ, ಆದ್ರೆ ಅವಳು ಜ್ಞಾನ ಚೆನ್ನಾಗಿದ್ದಾಗ ಅವಳು ಮಾಡಬೇಕು ಅನ್ಸ್ದಾಗ ಮಾಡ್ತಾಳೆ. ಅವಳು ಅಂದರೆ ಜಾಸ್ತಿ ಕೆಲಸ ಮಾಡೋಕ್ಕೆ ಹೋಗಲ್ಲ, ಸಣ್ಣ ಪುಟ್ಟ ಮಾಡ್ತಾಳೆ. ಮತ್ತೆ ಗೈಸ್ ಕೆಲಸಕ್ಕೆ ಲೇಟ್ ಆಯ್ತದೆ. ರೆಡಿಯಾಗಿ ಮುಖ ಅದೇ ಮುಖ ಎಲ್ಲ ತೊಳೆದು ಊಟ ಮಾಡ್ಕೊಂಡು ಹೋಗಂಟ ಲೇಟ್ ಆಗ್ಬಿಡ್ತದೆ. ಮೊದಲು ಮುಖ ಇನ್ನೂ ಮುಖ ತೊಳೆದಿಲ್ಲ, ಮುಖ ತೊಳ್ಕೊಬಿಡ್ತೀನಿ ಗೈಸ್. ನನ್ನ ತಂಗಿ ಯಾಕೋ ಮಂಚ ಬುಟ್ಟಿ ಮೇಕೆದ್ರಂಗೆ ಕಾಣ್ತಾ ಇಲ್ಲ ಇವತ್ತು, ನೋಡ್ದ ಅಲ್ಲಿ ನೋಡಿ ಹೆಂಗ್ ಕೂತೋಳ. ಮತ್ತೆ ಗೈಸ್ ಅಡ್ಗೆ ಮನೆನೂ ಕೂಡ ಕ್ಲೀನ್ ಮಾಡ್ಬೇಕು, ಎಲ್ಲ ಹಿಂಗ್ ಬಿದ್ದೈತೆ. ನಮ್ಮ ತಾಯಿ ಕೈಲಿ ಆಗಲ್ಲ, ಎಲ್ಲ ಈ ಥರ ಮಡಿಕೊಬಿಟ್ಟೈತೆ ಅಡ್ಗೆ ಮನೆನ. ಇದನ್ನು ಕ್ಲೀನ್ ಮಾಡ್ಬೇಕು, ಇದನ್ನ ನಾಳೆ ಕ್ಲೀನ್ ಮಾಡೋದ, ಇಲ್ಲ ಸಾಯಂಕಾಲ ಫ್ರೀ ಇದ್ರೆ ಸಾಯಂಕಾಲ, ಇಲ್ಲ ಸಾಯಂಕಾಲ ಕೆಲಸಗಳಿರ್ತವೆ. ಅಲ್ಲಿಂದ ಬರೀ ಏಳು ಏಳು ಗಂಟೆ ಎಂಟು ಗಂಟೆ ಆಯ್ತದೆ. ಅದ್ಮೇಲೆ ಬಂದು ಸ್ವಲ್ಪ ಆದರೂ ಕೆಲಸಗಳವೆ, ಅದಕ್ಕೆ ಅದನ್ನ ಬೇಕಾದ್ರೆ ನಾಳೆ ಬೆಳಿಗ್ಗೆಗೆ ಕ್ಲೀನ್ ಮಾಡೋದ ಅಡುಗೆ ಮನೆ ಎಲ್ಲನೂ. ಇವಾಗ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನೆಲ್ಲ, ಹಂಗೆ ಕ್ಲೀನ್ ಮಾಡ್ತೀನಿ ಅದನ್ನೂ. ಪಾತ್ರೆಗಳೆಲ್ಲ ನೋಡಿ ಇನ್ನೂ ಹಿಂಗೆ ಇಲ್ಲೇ ಬಡ್ಗೋರೆ, ಎತ್ಕೊಂಡು ಇಲ್ಲ ಅಡುಗೆ ಮನೆಗೆ ಎತ್ತಿ ಎಲ್ಲನೂ ಮಡಗ್ಬಿಡ್ತೀನಿ. ಮಡಗ್ಬಿಟ್ಟು ನಾನು ಕೈಗಳ ಮುಖ ತೊಳ್ಕೊಬಿಡ್ತೀನಿ. ಗೈಸ್ ಇವತ್ತೊಂದು ಕೆಲಸ ಶ್ರೀರಾಮ್ಪುರದಲ್ಲಿ ನಾನು ಮತ್ತೆ ನಮ್ಮ ಮಾವ, ನಮ್ಮ ಪುಡ್ಸಮ್ಮಣ್ಣ ಎಲ್ಲ ಬೆಳಿಗ್ಗೆಯಿಂದ ಈ ಡೋರು ಈ ಶಟರ್ಸ್ಗಳೆಲ್ಲ ಪಿನ್ ಹಾಕ್ತಿದೀವಿ ಗೈಸ್. ಇದನ್ನೆಲ್ಲ ಬಪ್ಪಿಂಗ್ ಹಿಡಿದ್ಬಿಟ್ಟು ಇವತ್ತಿನ ಕೆಲಸನ ಮುಗಿಸ್ಬೇಕು. ಮತ್ತೆ ಕೆಲಸದ ಜಾಗದಲ್ಲಿ ಜಾಸ್ತಿ ವಿಡಿಯೋ ಮಾಡ್ತಾಯಿಲ್ಲ, ಯಾಕಂದರೆ ಪ್ರ ಏ ಸುಮ್ಮನೆ ಜಾಸ್ತಿ ಫೋನ್ ಹಿಡ್ಕೊಳ್ಳೋದು ನಿಂತ್ಕೊಳ್ಳೋದು ಬೇಡ ಅಂತ ಕೆಲಸದ ಜಾಗದ ಹತ್ರ ಕೆಲಸದ ಜಾಗದ ಹತ್ರ ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ನಾಲ್ಕೂವರೆ ಐದು ಗಂಟೆಯಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಇಷ್ಟೇ. ಇಲ್ಲಿ ವೀಡಿಯೋ ಮಾಡೋದು ಜಾಸ್ತಿ ವೀಡಿಯೋ ಮಾಡೋಕೆ ಹೋಗಲ್ಲ, ಯಾಕಂದರೆ ಎಲ್ಲರೂ ಒಂದೊಂದು ಥರ ನೋಡ್ತಾರೆ, ಅದಕ್ಕೆ ಗೈಸ್. ಮತ್ತೆ ಗೈಸ್ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದೆ. ಮತ್ತೆ ಕೆಲಸದ ಜಾಗದ ಹತ್ರ ಯಾಕೋ ವೀಡಿಯೋ ಮಾಡಬೇಕು ಅಂತ ಮನಸ್ಸೇ ಬರ್ಲಿಲ್ಲ. ಏನಕ್ಕೆ ಅಂದರೆ ಕೆಲಸ ಮಾಡತ್ತವೆಲ್ಲ ಸುಮ್ಮನೆ ವೀಡಿಯೋ ಹಿಡ್ಕೊಂಡು ನಿಂತ್ಕೊಳ್ಳೋದು ಬೇಡ ಅಂತ ಕಂಟ್ರೋಲ್ ಮಾಡೋದ ವೀಡಿಯೋ ಮಾಡೋದನ್ನ ಸ್ವಲ್ಪ ಆದಷ್ಟು ಅಂತ ವೀಡಿಯೋ ಮಾಡಲಿಲ್ಲ. ಯಾಕೋ ವೀಡಿಯೋ ಮಾಡೋಕೆ ಮನ್ಸು ಬರ್ಲಿಲ್ಲ ಗೈಸ್, ಏನಾರ ಅನ್ಕಂದಾರೇನೋ ಅನ್ಕಂದು. ಮತ್ತೆ ಕೆಲಸ ಮಾಡ್ಕೊಂಡು ಮನೆಗೆ ಬಂದರೆ ಪಾಪ ನನ್ನ ತಂಗಿ ಬೇರೆ ಹುಷಾರಿಲ್ದಂಗೆ ಆಗ್ಬಿಟ್ಟೈತೆ. ನನ್ನ ತಂಗಿ ಅವಳು ಹೊರ್ಗಡೆ ಆಗ್ಬಿಟ್ಟವಳೆ ಗೈಸ್. ಹೊರ್ಗಡೆ ಆದ್ರೆ ಅವಳಿಗೆ ಹೊಟ್ಟೆ ನೋವು ಬರ್ತದೆ ಒಂದು ತಿಂಗ್ ಆ ಟೈಮಲ್ಲಿ ಅದೇನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಅಂತ ಗುಳು ಅಂತ ಹೇಳ್ತಾಳೆ. ಬೆಳಗಾನ ಅವಳು ನಿದ್ದೆ ಮಾಡಲ್ಲ, ನಮಗೂ ನಿದ್ದೆ ಕೊಡಲ್ಲ. ಮತ್ತೆ ಕೇಳ್ತೀನಿ ಬನ್ನಿ.
ಅವಳು ಏನಾದ್ರು ನೋವಿದ್ರೆ ಹಿಂಗೆ ಅನ್ನೋದು ಗೈಸ್. ನೋ ನೋವು ಆ್ಯಕ್ಷನ್, ಅವಳು ಆ್ಯಕ್ಷನ್ ಮಾಡಿ ತೋರ್ಸೋದು ಈ ಥರ ಹೊಟ್ಟೆ ನೋವಿಗೆ. ನನ್ನ ತಂಗಿಗೆ ಪೇಷಂಟು ಊಟ ಮಾಡಲ್ಲ, ಅವಳ ಕೈ ಹಿಂಗೆ ನಡುಕ್ತಾವ ಗಡ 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 ಗಡ. ಅವಳಿಗೇನಾದ್ರು ಕೊಟ್ರೆ. ಊಟ ಮಾಡಿದ್ಯಾ ಗೈಸ್? ಇವಾಗ ಇವಾಗಲೇ ಒಂದು ಸ್ವಲ್ಪ ಪರವಾಗಿಲ್ಲ. ಅವಳು ಒಂಥರ ಹೆಂಗ್ ಅಳ್ತಿದ್ಲು ಅಂದ್ರೆ ಅವಳು ಅಳೋದು ನೋಡಿ ನನಗೆ ಅಳ ಬಂದ್ಬಿಟ್ಟಿತ್ತು ಒಂದ್ಸಾರಿ. ಹತ್ತು ಬಿಟ್ಟಿದ್ದೀನಿ ಗೈಸ್ ಸುಮಾರು ಸಾರಿ ನಾನೇ. ಅವಳು ಅಳೋದು ನೋಡ್ಬಿಟ್ಟು ಅವಳು ಹೊರಗಡೆ ಆದಾಗ ಅವಳು ಹೊಟ್ಟೆ ನೋವು ಬರೋದು. ಅವಳು ಸಣ್ಣ ವೀಕು, ಅವಳು ತಡಿಯೋಕ್ಕಾಗಲ್ಲ ಹೊಟ್ಟೆ ನೋವನ್ನ.
ಅದೃಷ್ಟ ಚಂದ್ಲೆ ಇವತ್ತು ಯಾಕೋ.
ಯಾಕ ಏನಾಯ್ತು?
ಹ್ಞೂ ಬಾ ಮತ್ತ ಇಂಜೆಕ್ಷನ್ ಮಾಡಿಸ್ಕೊ.
ಗಾಡೀಲಿ ಏರಿಲ್ವಲ್ಲ, ಇಂಗ್ಲೀಷನ್ ಮಾಡ್ಸ್ಕೊಬರಕ?
ಕಾಸು ಇದ್ಮೇಲೆ ಹೇಳ್ಬಿಟ್ಟು ಮಾಡಿಸ್ಕೊರ್ ಬಾ.
ಹಾಂ
ಆಯ್ತು ಬಾ ಬಾ ಇಂತವೆ ಮಾಡಿಸ್ಕೊಬರ ಇಂತವೆ.
ಗೈಸ್ ಬೋಯ್ತಾಳ ನನ್ನ ತಂಗಿ ಹೊಟ್ಟೆ ನೋವು ಹತ್ಕೊಂಡು ಆಸೆ ಆಯ್ತು. ನೀನು ದೇವಸ್ಥಾನಕ್ಕೆ ಹೋಗಿದೆ ಹೆಂಗನು. ಹ್ಞೂ ಇಂಗ್ಲೀಷನ್ ಮಾಡಿಸ್ಬೇಕೇನ ಕೇಳು.
ಇಂಜೆಕ್ಷನ್ ಮಾಡಿಸ್ಬಿಟ್ಟು ಬರ್ಬೇಕು. ಇಂಜೆಕ್ಷನ್ ಮಾಡಿಸ್ಕೊಂಡ್ಬಿಟ್ಟು ಒಂದು ಕೆಂಪು ನೀರು ಮಾಡ್ತಾ
ಕೆಂಪು ನೀರು ಮಾಡಿ ತೆಗಿಬೇಕಾ? ಕೆಂಪು ನೀರು
ಎಲ್ಲಾರ ಮನೆ ಕಡಳ ನಾನು ಸಾಯಿಸ್ಬಿಡ್ತಾಳೆ.
ಅಳ್ತಾಳ ಗೈಸ್.
ಮಾತ್ರೆ ಇಸ್ಕೊಂಡ್ಬಿಟ್ರೆ ಆಯ್ತಕ್ಕ ಪ್ರಸಂತ ಇದಾಗ್ತತ.
ಯಾರು ತವ ಇಸ್ಕೊಬರ್ನಾ
ಹ್ಞೂ ಹೊಟ್ಟೆ ನೋವು ಇದ್ರ ಮಾತ್ರ
ಮಾತ್ರೆಯಾ? ಹಾಂ
ಇಸ್ಕೊಬರ್ಬೇಕು.
ಮಾತ್ರನೇ ಇಸ್ಕೊಬತ್ ನೀರು, ಇಂಗ್ಲೀಷನ್ ಮಾಡ್ಸೋದು ಬೇಡ.
ಮುಂದೆ ವಾರ
ನುಂಗ್ತಾಳೆ ಏನೂ ಇಲ್ಲ,
ಮಾತ್ರ ನುಂಗೋದೇ ಇಲ್ಲ ಅವಳು.
ನುಂಗ್ಬೇಕು. ವಾಮಿಟ್ ಮಾಡಿದ್ರು ತಿರ್ಗೋ ಒಂದು ನುಂಗಿಸ್ಬೇಕು.
ವಾಮಿಟ್ ಮಾಡ್ತಿಲ್ಲ, ವಾಮಿಟ್ ನಿಂತೋಗದ.
ಇರು ಇಸ್ಕೊಬತ್ತೀನಿ. ಬೆಳಗ್ಗೆಯಿಂದ ಏನು ಕುಡಿಸಿಲ್ವಾ?
ಈಗ ಮಧ್ಯಾಹ್ನನೇ, ಈಗ ಮಧ್ಯಾಹ್ನ
ಎಷ್ಟೊತ್ತಲ್ಲಿಯ ಮಧ್ಯಾಹ್ನದಿಂದ ಏನು ಕುಡಿಸಿಲ್ವಾ?
ಊಟ ಮಾಡಿದ್ಲ ತಕ್ಷಣ ಊಟ ಮಾಡ್ತೀಯಾ? ಮಾಡಿಲ್ಲ.
ಗೈಸ್ ತಿಂಗ ತಿಂಗ ಅವಳೇನಾದ್ರು ಹೊರ್ಗಡೆ ಆಗ್ಬಿಟ್ರು ಅಂದ್ರೆ ಇದೇ ಕೇಸು.
ತಿಂಗ ಇಲ್ಲ ಅವಳು, ಮೂರು ತಿಂಗಳು ಆಗಿರೋದು.
ಮೂರು ತಿಂಗ್ಳಿಗ
ಮೂರು ತಿಂಗಳು ಎರಡುವರೆ ತಿಂಗಳು ಹಂಗ.
ಬ್ಯಾಡ ಇರು, ಮಾತ್ರೆ ತಗೋಬತ್ನಿ, ಇಂಗ್ಲೀಷ್ ಬೇಡ.
ಮಾತ್ರ ಕುಡಿಯಲ್ಲ ನಡಿಯವ. ಬಾಯಿ ಬಡಿಯಕ್ಕೆ ಶುರು ಮಾಡ್ತಾಳೆ. ಬೆಳಗಾನ ಹತ್ರ ಏನು ಮಾಡ್ದೆ?
ಹಾ
ದೇವಲಪುರಕ್ಕೆ ಹೊಂಟಾಗಿರ ಆಗಲ್ಲ ಹೋದಾಗ
ಈಗ ದ್ಯಾವಲಾಪುರಕ್ಕೆ ಹೋಗಕ್ಕ ಓಸಿ ದೂರ ಇದ್ದ ದ್ಯಾವಲಾಪುರ.
ಬೆಳಗಾನ ಶುರು ಮಾಡ್ಬಿಡ್ತಾಳೆ ಇವ.
ಹೊಟ್ಟೆ ನೋವು ಮಾತ್ರೆ ಇಸ್ಕೊಬತ್ನಿ ಬಿಡು, ಕಮ್ಮಿ ಇತ್ತ ಮಾತ್ರ ಮಾತ್ರೆ ಇಸ್ಕೊಂಡ್ರು.
ಬಾಯಿ ಒಂದು ರಜೆ ಮಾಡ್ಕೊಟ್ರೆ ಎಲ್ಲ ಹೇಳ್ತದೆ.
ವಾ ನೀನ್ ಯಾವ ರಂಜ್ ಮಾಡ್ದೆ ಅವ ನೀನು?
ಏ ಸುಮ್ ಕೂತ್ಕಾಲ. ಹ್ಞೂ
ರಂಜ್ ಮಾಡ್ದಾರ ಅದಕ್ಕ?
ಉಣ್ಕೊಂಡಿರು ಇದ್ರ ಬೀತಿ ಹೊಟ್ಟೆ ನೋವು ನೋಡ್ಕೊಂಡು
ಹ್ಮ್ ಬೀತಿ ಬೀತಿ ಅಂದ್ರೆ ಏನು?
ಏನದು ನೋಡ ಕುಡ್ದಳವ. ಸುಮ್ಮ ಮಾತ್ರ ಇಸ್ಕೊಬ್ರ ಮಾತ್ರ ಇಸ್ಕೊಬ್ರ ಅಂತ ತಲೆ ಇಲ್ವಾ ಪ್ರಸಂತನಿಗ?
ಕುಡಿತಾಳಕ ಮಾತ್ರೆ ಕುಡಿದ್ರೆ ಕಮ್ಮಿ ಆಯ್ತಾ?
ಏಳು ಗಂಟೆಯಿಂದ ಆಗಿತ್ತಿದ್ದಾಳೆ ಆಗಿತ್ತಿದ್ದಾಳೆ.
ಏಳು ಗಂಟೆಯಿಂದ ಅವಳು ಬಾಯಿ ಬಡಿತಿರೋದು ಅಂತ ಹೇಳ್ತಿರೋದು ಅವನು.
ಏನು ಮಾಡೋದೀಗ? ಬೆಳಗಾನೆ ನಿದ್ದೆ ಕೊಡ್ದಂಗೆ ಆಯ್ತು.
ಅದಕ್ಕೆ ಮಾತ್ರೆ ಇಸ್ಕೊಬತ್ ನೀರುವ ನುಂಗ್ಸು.
ಮಾತ್ರ ಕುಡಿಯಲ್ಲ, ಮಾತ್ರ ಕುಡಿದ್ರು ಕಡಿಮೆ ಆಗಲ್ಲ ನಿನ್ಗೆ.
ಏ ನೀನೇ ಹೇಳ್ತಿದ್ದೆಲ್ಲ ಮಾತ್ರೆ ಕುಡಿಯಲ್ಲ ಅಂತ.
ಕುಡಿಯಲ್ಲವ.
ಮಾತ್ರೆನೇ ಕೊಡ್ಬೇಕು ಅದಕ್ಕ.
ಏ, ನಾವು ಕುಡ್ಕೋತೀವಿ ಮಾತ್ರ, ನಾವು ಕುಡ್ದ
ಕುಡಿತಾಳ ಇದು ಕೇಳ್ತೀನಿ. ಮಾತ್ರ ಕುಡ್ದೆ? ಹಾ ಕುಡಿತೀನಿ ಅಂತಳಲ್ಲ. ಓ ಮಾತ್ರ ಕೂಡ ಬಿಡು, ಇಂಗ್ಲೀಷನ್ ಬೇಡ, ಹಂಗೆಲ್ಲ ಇಂಗ್ಲೀಷನ್ ಮಾಡಿಸ್ಬಿಡು ಕಣ. ಇಂಗ್ಲೀಷನ್ ಇಂಗ್ಲೀಷನ್ ಅಂತ ಮಾಡಿಸಿ ಮಾತ್ರೆ ಇಸ್ಕೊಬತ್ ನೀರು, ಮಾತ್ರೆ ಕೊಡ್ತಾರ. ಹಾ ಮಾತ್ರೆ ಇಸ್ಕೊಬತ್ ನೀರು. ಹಂಗೇನಾರ ಆದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಆಸ್ಪತ್ರೆ ಕರ್ಕೋ, ಏನೂ ಇಲ್ಲ ಮಾ ಇದು ಬೇಡ ಕಣ.
ಬೆಳಗಾನೆ ನಿದ್ದೆ ಕೊಡ್ತಾರೆ, ಏನಪ್ಪ ಮಾಡೋದು?
ಬ್ಯಾಳ್ಗ ನಿದ್ದೆ ಏನಿಲ್ಲ ಬಿಡು, ಕೊಡ್ತಾಳ. ಏನ್ ನಿದ್ದ ನಿದ್ದೆ ಮಾಡ್ತಾಳ ಕಣ ಅವಳು. ಈಸ್ಕೊಬತ್ ನೀರು ಆಸ್ಪತ್ರೆಗೆ ಹೋಗಿ. ಗೈಸ್ ನಮ್ಮೂರು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ. ನನ್ನ ತಂಗಿಗೆ ಮಾತ್ರೆ ಇಸ್ಕೊಬರೋಕೆ ಹೊಟ್ಟೆ ನೋವಿಗೆ. ಅಲ್ಲಿ ಹೋಗ್ಬಿಟ್ಟು ಮಾತ್ರೆ ಇಸ್ಕೊಂಬಂದು ಕೊಡ್ತೀನಿ. ಕುಡಿದ್ರೆ ವಾಸಿ ಆಗ್ಬೋದು ಅಂತ ಹಂಗಂದಿದ್ದೀನಿ. ಇಂಗ್ಲೀಷನ್ನು ಮಾಡಿಸಿದ್ರೆ ಅದು ಸರಿ ಇಲ್ಲ ಅಂತ ಸುಮಾರು ಸೀಟ್ ಹೇಳ್ತಾರೆ ಗೈಸ್. ಅದಕ್ಕೆ ನಾನು ಮಾತ್ರೆ ಇಸ್ಕೊಬರಕ್ಕೆ ಹೋಗ್ತಿದ್ದೀನಿ, ಕುಡಿಸ್ತೀನಿ ಗೈಸ್. ಆಸ್ಪತ್ರೆ ಹತ್ರ ಹೋಗಿ ಮಾತ್ರೆ ಇಸ್ಕೊಂಬಂದೆ.
ಹೋಗು, ನೋಡ್ಬೇಡ ಬಿಡು.
ಏ ಏನಿಲ್ಲ ಬಿಡು, ನೋಡಿದ್ರೆ ಏನೂ ಆಗಲ್ಲ ಕಣ. ಗೈಸ್ ನೋಡಿ, ನೋಡ್ಬೇಡ ರನ್ ಮಾಡೋದ ಅಂತ.
ಏ ಹೋಗು
ಏನಿಲ್ಲ ಬಿಡು, ಏನೂ ಇಲ್ಲ ಬಿಡು.
ಮನೆ ಹೋಗು, ಎದ್ದೇಳು, ನೋಡ್ಬಾರ್ದಲ್ಲ.
ನಮ್ಮ ಅಪ್ಪನೂ ಬೈತದ ಗೈಸ್, ನೋಡ್ಬೇಡ ಅಂತ.
ಎದ್ದೇಳು
ಏನು ಇಲ್ಲ ಬಿಡುವ, ಏನು ಇಲ್ಲ, ನಂಗೇನು ಇಲ್ಲ ಬಿಡು.
ಬಿಡು, ಎದ್ದೇಳು. ಏ ಎತ್ತೋಗತ್ತಗ
ಏನು ಇಲ್ಲ ಬಿಡುವ, ಏನು ಇಲ್ಲ ಬಿಡುವ, ಏನು ಇಲ್ಲ ಬಿಡು ಬಿಡು ಆಯ್ತು.
ಬಾಗ್ಲಿಟ್ಲ
ಬಾಕ್ ಮುಚ್ಚಬೇಕ ಅಲ್ಲಿ ಬಿಡು.
ಯಾವ್ದೋ ಒಂಥರ ಗಾಳಿ ಇದ್ಕ ಹೋಗತ್ತಗಂತ ಹೇಳ್ತಾರ, ಹಂಗೆ ಹೇಳ್ತಾನ.
ಏನು ಇಲ್ಲ ಬಿಡವ,
ಯಾವಾಗ ಹೋಗ್ಬತ್ತವೆ, ಯಾವಾಗ ಹೋಗ್ಬತ್ತವೆ
ಏನು ಇಲ್ಲ ಬಿಡು.
ಯಾವಾಗ
ಏಕ
ಸುಮ್ಮನೆ ಸಾಯ್ತಾನ ಸುಮ್ಮನೆ.
ಗೈಸ್ ನನ್ನ ಒಳಕ್ ಹೋಗಂಟ ಪುಣ್ಯಿಲ್ಲ ನಮ್ಮವ್ವ. ಅದೇನೋ ರೇಂಜ್ ಮಾಡೋದು ನೋಡಂಗಿಲ್ಲ ಅಂತ. ಅದೇನೋ ಕಣೆ ನಮ್ಮ ಅಪ್ಪನೂ ಬೈತ ಬಿದ್ದದ ನಂಗೆ. ಗೈಸ್ ಊಟ ಮಾಡ್ತಿಲ್ಲ ಗೈಸ್, ಮಾಡಲ್ಲ ಅಂತವಳ.
ನೀನು
ಒಂಚೂರು ತಿನ್ನು ಬಿಡ ಇಲ್ಲಿ, ಒಂದ್ ಸ್ವಲ್ಪ ತಿನ್ನುವಂತೆ.
ತಿನ್ನಲ್ಲ ಬಿಡು ಸುಮ್ಮನೆ.
ಒಂದ್ ಸ್ವಲ್ಪ ಊಟ ಮಾಡ್ಲಿ ಬಿಡವಾ,
ಗುದ್ಬಿಟ್ರ ಈಗ ನಿಂಗ
ಒಂದ್ ಸ್ವಲ್ಪ ಊಟ ಮಾಡ್ಲಿ ಬಿಡು.
ಸ್ವಲ್ಪ ಮಾಡ್ತಾರ ನಿಂಗ.
ಒಂದ್ ಸ್ವಲ್ಪ ತಿನ್ಸ್ಬಿಟ್ಟು ಮಾತ್ರೆ ಕುಡಿಸುವ, ಹೊಟ್ಟೆ ನೋವು ಕಮ್ಮಿ ಆಯ್ತಾ ಒಂದ್ ಸ್ವಲ್ಪ. ಏ ಗೈಸ್ ಅಳ್ತಾವಳೆ ಅಲ್ಲಿ, ಕಣ್ಣಲ್ಲಿ ನೀರ್ ಹಾಕ್ತಾಳು. ಒಂದ್ ಸ್ವಲ್ಪ ತಿನ್ನು, ಒಂದ್ ಸ್ವಲ್ಪ ತಿಂದ್ಬಿಟ್ಟು ಇಲ್ಲಿ ಮಾತ್ರ ಮಾತ್ರ ಕುಡಿ ಹೋಯ್ತಾ.
ಬಿಳಿ ಪಾಸ ಕೊಟ್ಬಿಟ್ನಲ್ಲ ಮೊಸರಲ್ಲಿ ಒಂದು ಕೊಟ್ರೆ ಆಯ್ತು ಹಸಿ ಒಳಗ
ಅದಿದ ಮೊಸರು ಈಟು
ಮೊಸರಲ್ಲಿ ಮಜ್ಜಿಗೆ ಮಾಡ್ಕೊಂಡು ಕುಡಿಸ್ತ.
ಅನಿಸ್ತಾ ಇತ್ತು.
ಒಂದು ಎರಡು ತುಟ್ಟು ತಿನ್ಸುವ.
ಒಂದು ತುತ್ತು ತಿನ್ನಲ್ಲ, ಎಲ್ಲ ಒಂದ ಮಾಡಿ ಬೀಸಾಕ್ಬಿಡ್ತಾಳ.
ಮತ್ತ ಮಾತ್ರೆ ಕುಡಿದೆ ಹಂಗೆ ಡೈರೆಕ್ಟು ಡೈರೆಕ್ಟು
ಹ್ಞೂ ಏನಾರು ಕುಡ್ಸರಿ.
ಏನಾರು ಕುಡ್ ಸಾರಿ ಹೋಗಿ ಅಂದ್ರೆ ನಾನು ಏನು ಹೇಳಿ ಏನಂಗಂದ್ರ
ಏನೋ ಅದೇನು ತಗೊಬರ್ಗು ಕಾಸು ಇಸ್ಕೊ ತಗೊಬರ್ಗು.
ಟೈಮ್ ಆಗದ. ಈ ನೈಟ್ ಆಯ್ತದಂಗೆ ಜಾಸ್ತಿ ಮಾಡ್ತಾಳೆ ಅವಳು.
ಬಂದಿರಾಗ ಸಾಕಕ್ಕನ ಬಕ್ಕಲ್ಲಿ ಒಂಚೂರು ಅಂದ್ಬಿಟ್ಟು ಕರ್ಕೊಂಡ್ ಇಂಗ್ಲೀಷನ್ನ ಮಾಡ್ಸ್ಕೊ.
ಬೋ ನಾನು ಬಂದಾಗ ಚೆನ್ನಾಗಿ ಮನ್ಗಿದ್ಲು, ಒಂದ್ ಸ್ವಲ್ಪ ಇದು ಮಾಡ್ತಿದ್ಲು, ಇವಾಗ ನೋಡು ಜಾಸ್ತಿ ಇದು ಮಾಡ್ತಾಳ.
ಚೆನ್ನಾಗೇ ಇರ್ತಾಳೆ, ಯಾರ ಮನೆಗಾರ ಇರ್ತಾಳ ಅಂತ ಈತ ಮುಟ್ಟಕ್ಕೆ ಆಗಲ್ಲ ಅಂತ ಈತ ಒಳಗ. ಆದ್ರ ಅಲ್ಲಿ ಒಂದು ಎಲ್ಲಿ ಏನು ಮಾಡೋಕ್ಕೂ ಗತಿನೇ ಇಲ್ವಲ್ಲ. ಏನು ಮಾಡ್ತೀನಿ ಅಂದ್ರು ಅಲ್ಲಿ, ಏನು ಬಿಡ್ತೀನಿ ಅಂದ್ರು ಆಗಲ್ಲ. ನಾನು ಒಬ್ಬ ಎತ್ತಗಂಟ ಹೊಡ್ದಾಣಿ. ಏ ಹೋಗತ್ತವ ಹಿಂಗೆ ಅಥವಾ ಆತ ಹೊಡ್ದತ್ತವ, ಆರು ನೆಮ್ಮದಿ ಕೊಡಲ್ಲ, ಇಲ್ಲಿ ಹೊಡ್ದೆ ಇಲ್ಲಿ ನೆಮ್ಮದಿ ಕೊಡಲ್ಲ. ಹಿಂಗೆಲ್ಲ ಮಾತ್ರನಾರ ಕುಡಿಕೋ, ಮಾತ್ರ ಕುಡಿಕೋ.
ಮಾತ್ರೆ ಕುಡಿಸು ಒಂದ. ಸರಿ ಅತ್ತ, ಇನ್ನೇನ್ ಮಾಡಕ್ಕಲ್ಲ, ಊಟನೂ ಉಣ್ಣಲ್ಲ ಮಾತ್ರನೂ ಕುಡಿಸಲ್ಲ ಅಂದ್ರ ಸುಮ್ಮನೆ ಹಳ್ಳಿ ಯಾರು ನೈಟ್ ಇಲ್ಲ. ತಗ ನೀರ ಇಲ್ಲ ಸಾವನಪ್ತಾರನ ಒಂದ.
ಸಾವನಪ್ಪ ಅಂಗಡಿದೆ ಅವ.
ಏಯ್ ಇದ್ರ ಮೇಕ ಇದ್ರ ಮೇಕ
ಇದು ಏನು ಹಂಗ ನೋವು ಅಂತ ಯಾವಾಗ
ಇದ್ರ ಮೇಕ ಒಂದ್ ಮಾತ್ರ ಕುಡಿಸು.
ಚಿಕ್ಕದಾಗದ ಚಿಕ್ಕದು
ಊಟನೂ ಉಣ್ಣಿ ಅಂದ್ರೆ ಊಟನೂ ಮಾಡಲ್ಲ. ನೀವು ಏನ್ ಮಾಡ್ಕೊ ಸಾಯ ಅನ್ನೋದೇ ಗೊತ್ತಾಯ್ತಿಲ್ಲ. ಎಲ್ಲ ಅವ ಒಂದ್ ನುಂಗಿ ಸವ ಏನೂ ಇಲ್ಲ. ಏ ಅವಳು ಎದಳನು ಮೇಕೆದಳು
ಒಂದು ಬೇಡ. ಅವಳು ನುಂಗ್ತಾಳ ಪ್ರಸತ, ನೀನು ಆಡ್ತಿದ್ದಿಲ್ಲ ಲೂಸ್ ನನ್ನ ಮಗನ ಕಡೆ.
ನುಂಗ್ತಾಳೆ ಇರು, ಏನೂ ಇಲ್ಲ. ಏ ನುಂಕ ಹೊಟ್ಟೆ ನೋವು ಹೊಟ್ಟೆ ನೋವು ಹೋಯ್ತ. ಕುಡಿಸು ಕುಡಿಸು, ಹೆಂಗಾರ ಮಾಡಿ ಅವಳು ನುಂಗಳ ನುಂಗಲ ಅಂದ್ರ ಹೆಂಗವ? ಕೊಡ ಅವಳ ಕೈಗ ಕುಡ್ದು ಬೇಗ ಮನಿ ಖಾಲಿ ಕೊಡೋ ಇಲ್ಲಿ. ಏ ನಿನ್ ಕೈಲಿ ಮಾತ್ರ ಕೊಡ್ತೀನಿಲ್ಲ ನಾನು ಇಲ್ಲ. ಏ ಏ ತಗೋ, ಏ ಮತ್ತೆ ತಗೋ.
ದೇರ್ಗ್ ನನ್ನ ಮಗನ ಗಡ್ಡೆ ಕೂತ್ಕೋ. ಏ ಕತ್ತ ಬಿಡ, ಎಲ್ಲ ಕಕ್ಕಿ ಪಚ್ಚಿತಿ ಮಾಡ್ತಾ.
ಓ ಇನ್ನು ಬೆಳಗಾನ ನಿದ್ದೆ ನೋವು ಬತ್ತಾ. ಥು
ಎಲ್ಲ ಕತ್ತ ಬಿಡು ಈಗ.
ಓ ಕಕ್ಕಿದ್ರೆ ಪರವಾಗಿಲ್ಲ ಇರವ. ತೂ ಏನು ಇಲ್ಲ ಕುಡಿ ತಗೋ.
ಥು, ಕುಕ್ತು.
ಮತ್ತೆ ಕಕ್ತಾ ಅಂತ ಹೇಳಿವ. ನಿಂಬೆಹಣ್ಣು ಮುಸ, ನಿಂಬೆಹಣ್ಣಲ್ಲಿವ, ನಿಂಬೆಹಣ್ಣೆಲ್ಲ ನೋಡ್ಲಾ?
ಗೈಸ್, ನನ್ನ ತಂಗಿ ಏನು ಮಾಡ್ರು ಮಾತ್ರ ಕುಡಿತಾ ಇಲ್ಲ. ಕುಡಿ ಅಂದ್ರು ವಾಮಿಟ್ ಮಾಡ್ಕೊಬಿಟ್ಲು. ಹೆಂಗಾರ ಮಾಡಿ ಕುಡಿಸ್ಬಿಟ್ರ ಇದು ನಿಜವಾಗ್ಲೂ ಹೊಟ್ಟೆ ನೋವು ಕಮ್ಮಿ ಆಯ್ತದೆ ನನ್ನ ಪ್ರಕಾರ.
ವಾಟನ ಕಡಿಮೆ ಆಗಲ್ಕೊಂಬಿಡು, ನಮ್ಮ ಹಂಗೆ ಅದು.
ಕಮ್ಮಿ ಆಯ್ತು ತಗೊಂಡು ಇರವ. ಇದೊಂದು ಕುಡಿ, ಇದೊಂದು ಕುಡಿ, ಇದೊಂದು ಕುಡಿ. ಅದು ನೋವು ಕಮ್ಮಿ ಆಗ್ಲಿಲ್ಲ ಅಂದ್ರ ಏನು ಇಲ್ಲ, ಚೆನ್ನಾದ ಕುಡಿ ಕುಡಿ.
ಬಿಸ್ಲಿನಾರ ಮಡ್ಕೊಡು ಒಂದೆಡ.
ಇನ್ನೊಂದು ಸ್ವಲ್ಪ ನೀರು ಕುಡಿಸ್ಬೇಕ್ರ. ಗೈಸ್, ಹೆಂಗೋ ಮಾಡಿ ಮಾತ್ರ ಕುಡಿಸ್ತಿ, ಊಟ ಮಾಡ್ಸಕ್ಕಾಗಲಿಲ್ಲ. ಊಟ ಹಾಕ ಬಂದ್ರು ಕೂಡ ಅವಳು ಊಟ ಮಾಡಲಿಲ್ಲ. ಈಗ ಮನಿ ಕಬಡ್ಲಿ.
ಅಲ್ಲಿ ಬಂದ್ನಲ್ಲ, ಆಗ ನೋಡ್ಬಿಟ್ಟಾರ.
ಅಬ್ಬ, ಬಂದಾಗ ಚೆನ್ನಾಗೇ ಇದ್ಲು.
ಕರ್ಕೊಂಡೆ ಹೋಗಿಲ್ವಾ ಸಾಕ್.
ನೀನು ಮಧ್ಯಾಹ್ನದಿಂದ ನೀನ್ ಕರ್ಕೋಬೇಕು ತಾನೆ ನೀನು. ನಾವು ಕೆಲ್ಸಕ್ಕೆ ಹೋಗಿದ್ ಬಂದು, ಕೆಲ್ಸಕ್ಕೆ ಹೋಗಿ ಬಂದಿರೋರು ಮತ್ತ ನಾನ್ ಬಂದಾಗೂ ಚೆನ್ನಾಗೇ ಇದ್ಲು ಅವಳು.
ಏ, ಆಗ ಚೆನ್ನಾಗಿ ಫೋನ್ ಮಾಡಿದ್ನಲ್ಲ.
ಇದು ಏನ್ ಮಾಡಕ, ಈಗ ಮಾತ್ರ ಕುಡ್ದಳ. ಮಾತ್ರ ಕುಡ್ದು ಹಿಂಗೆ ಮನಿಕ ಬಿಟ್ರೆ ಸರಿ. ಮಾತ್ರ ಕುಡಿಸಿನಿ. ಥು. ಮಾತ್ರ ಕುಡ್ದ ಈಗ ಕಮ್ಮಿ ಆಯ್ತು ಒಟ್ಟಿನಲ್ಲಿ. ಮತ್ತೆ ಗೈಸ್, ಇವತ್ತು ಸಿಕ್ಕಾಬಟ್ಟೆ ಬೇಜಾರೈತೈತೆ. ಯಾಕಂದರೆ ನೀವೇ ನೋಡ್ರಲ್ಲ, ನನ್ನ ತಂಗಿಗೆ ಹಿಂಗಾಗ್ಬಿಟ್ಟು. ಆ ಉದ್ದೇಶಕ್ಕೆ ಮತ್ತೆ ನಾನು ಎಷ್ಟು ವೀಡಿಯೋದಲ್ಲಿ ಸಿಗ್ತೀನಿ. ಯಾಕಂದರೆ ನನ್ನ ತಂಗಿ ಕೈಗೆ ಈಗ ಫೋನ್ ಕೊಡ್ತೀನಿ, ಸ್ವಲ್ಪ ಯೂಸ್ ಮಾಡಲಿ. ಫೋನ್ ಯೂಸ್ ಮಾಡ್ತಿದ್ರೆ ನೋವು ಕಾಣಲ್ಲ ಅಂತ. ಆ, ಮತ್ತೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್ ಬಾಯ್, ಟಾಟಾ.